ನೋಡಿ, ಕಾಡು ಮಲ್ಲೇಶ್ವರ ವೈಯಾಲಿಕಾವಲ್ ಕಡೆ, ಮಲ್ಲೇಶ್ವರಮ್ಮು ಈ ಕಡೆ ತರ್ಟೀನ್ ಕ್ರಾಸು ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಆಗಬೇಕಾಗಿದೆ.
ಹ್ಮ್ ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ನಾವಿಲ್ಲಿ ಸುಮಾರು ವರ್ಷ ನೈನ್ಟೀನ್ ಸಿಕ್ಸ್ಟಿ ಏಯ್ಟಿಂದ ಇಲ್ಲಿ.
ಸೊ ಹಾಗೆ ಹೇಗಿತ್ತು, ಈಗ ಹೇಗಿದೆ?
ಆವಾಗ ಅಂದರೆ ಆವಾಗಿಂದ ಟೈಪೇ ಒಂಥರ ಚೇಂಜಸ್ ಇತ್ತು.
ಹ್ಮ್
ಇವಾಗ ಎಷ್ಟು ಇಂಪ್ರೂವ್ಮೆಂಟ್ ಆದ್ರೂ ಮೊದಲು ಟೈಪ್ ಬರ್ತಾಯಿಲ್ಲ.
ಹ್ಮ್ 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 ಈಗ ಮಳೆಗಾಲದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳ ಕ್ರಿಯೇಟ್ ಆಗುತ್ತೆ ಇಲ್ಲಿ?
ಮೊದ್ಲು ಹಂಗೆ ಹಂಗಿಲ್ಲ. ಈಗ ನೀರು ವಾಟ್ರದ್ದು ಎಲ್ಲ ನಿಂತ್ಕೊಂಡ್ಬಿಡ್ತದೆ.
ಹ್ಮ್
ಅದೆಲ್ಲ ಮೊದಲು ಈ ಥರ ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ.
ಹ್ಮ್
ಇವಾಗ ಇಷ್ಟು ಪಾಪ್ಯುಲೇಷನ್ ಇದೆ, ಇಷ್ಟೊಂದು ಸರ್ಕಾರ ಎಷ್ಟೊಂದು ಫೆಸಿಲಿಟಿ ತೋ ಜ ಇದು ಮಾಡ್ತಾ ಇದ್ದಾರೆ, ಆದ್ರೂ ಮೊದ್ಲ ಥರ ಬರ್ತಾಯಿಲ್ಲ ಇವಾಗ.
ಈಗ ಸ್ವಚ್ಛತಾ ಅಭಿಯಾನ ಎಲ್ಲ ಮಾಡ್ತಾ ಇದಾರಲ್ಲ ಈಗ ಬಿ ಬಿ ಎಂ ಪಿ ಕಡೆಯಿಂದ, ಇಲ್ಲೂ ಏನಾದ್ರು ಮಾಡ್ತಾ ಇದ್ದಾರಾ?
ಏನು ಏನು ಸ್ವಚ್ಛತಾ ಅಭಿಯಾನ ಹೇಳ್ತಾರೆ ಅಷ್ಟೇ, ಯಾವುದನ್ನು ಏನೂ ಆಗಿಲ್ಲ.
ಓಕೆ.
ಸ್ವಚ್ಛತೆ ಕೆಲವು ಕಡೆ ಎಲ್ಲೋ ಆಗಿರ್ತದೇನೋ ಅಷ್ಟೇ, ಸುಮಾರು ಕಡೆ ಆಗಿಲ್ಲ.
ಹ್ಮ್ ಹ್ಮ್ ನಿಮ್ಮ ಏರಿಯಾಗೂ ಬಂದಿಲ್ಲ?
ನಮ್ಮ ಏರಿಯಲ್ಲಿ ಬಂದಿಲ್ಲ, ಏನು ಸ್ವಚ್ಛತಾ ಅಭಿಯಾನ ಏನು ಬಂದಿಲ್ಲ, ಏನು ಏನು ಬಂದಿಲ್ಲ ಅಷ್ಟೇ.
ಫೋರ್ ಡೇಸಿಂದ ಇನ್ನೂ ಬಂದಿಲ್ಲ. ಓಕೆ. ಸೊ ಏನೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಹೆಂಗ್ ಸೊಲ್ಯೂಷನ್ನ ಕಂಡ್ಕೊಳ್ಬೇಕು ಸರ್ಕಾರ?
ಅದೆಲ್ಲ ಬಿ ಬಿ ಎಂ ಪಿ ಅವರು ಕಂಡ್ಕೋಬೇಕಾ ಇದು ಮಾಡ್ಕೋಬೇಕಾಗುತ್ತದೆ. ಪಬ್ಲಿಕ್ ಹೇಳಿ ಪ್ರಯೋಜನ ಇಲ್ಲ, ಯಾಕೆಂದರೆ ಅವ್ರಿಗೆ ಗೊತ್ತಿರ್ತದೆ ಏನು ಮಾಡಬೇಕು ಏನು ಎತ್ತ ಅಂತ. ಪಬ್ಲಿಕ್ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಅದಕ್ಕೆ ಇವ್ರು ಬಿ ಬಿ ಎಂ ಪಿ ಅವರು ಏನು ತೊಗೋಬೇಕು, ಯಾವ ಥರ ಅದಕ್ಕೆ ಪ್ರಿಪೇರ್ ಆಗಬೇಕು ಅನ್ನೋದು ಅವರು ರೆಡಿ ಮಾಡಿ ಪ್ರಿಪೇರ್ ಆಗಿಬಿಟ್ಟು ರೆಡಿ ಮಾಡಬೇಕಾಗ್ತದೆ ಅವರು. ಈಗ ಮಳೆ ಬಂದರೆ ಈ ಪ್ರಾಬ್ಲಮ್ ಆಗ್ತದೆ.
ಹ್ಮ್
ಈಗ ಬೇಸಿಗೆನೆಲ್ಲ ಎಷ್ಟು ಪ್ರಾಬ್ಲಮ್ ಇದೆ.
ಹ್ಮ್
ಮ ಸ್ವಲ್ಪ ಒಂದು ದಿವಸ ಮಳೆ ಬಂದರೆ ಇಲ್ಲಿ ತಡ್ಕೊಳೋದಕ್ಕಾಗಲ್ಲ ಜನ, ಈ ಥರ ಇದೆ.
ಹ್ಮ್.
ಅದನ್ನು ಬಿ ಬಿ ಎಂ ಪಿ ಅವರೇ ಮಾಡಬೇಕು ಅದು.